Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕನ್ನಡ, ತಮಿಳು, ತೆಲುಗು ಹಾಗೂ ಮಲಯಾಳಂ ಚಿತ್ರಗಳಲ್ಲಿ ಅಭಿನಯಿಸಿರುವ ನಮಿತಾ ಸದ್ಯ ನಟನೆಯಿಂದ ಬ್ರೇಕ್ ಪಡೆದಿರುವ ನಮಿತಾ ಮಕ್ಕಳ ಲಾಲನೆ ಪಾಲನೆಯಲ್ಲಿ ತೊಡಗಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಧುರೈ ಮೀನಾಕ್ಷಿ ದೇವಾಲಯಕ್ಕೆ ನಟಿ ನಮಿತಾ ಭೇಟಿ ಕೊಟ್ಟಿದ್ದರು. ಈ ವೇಳೆ ನಮಿತಾಗೆ ಬೇಸರ ಆಗುವ ಘಟನೆ ಒಂದು ನಡೆದಿದೆ. ಮಧುರೈ ಮೀನಾಕ್ಷಿ ದೇವಸ್ಥಾನದಲ್ಲಿ ಆದ ಘಟನೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿರುವ ನಮಿತಾ, ಈವರೆಗೂ ನನಗೆ ಇಂತಹ ಸನ್ನಿವೇಶ ಎದುರಾಗಲಿಲ್ಲ. ದೇವಸ್ಥಾನದಲ್ಲಿದ್ದ ಓರ್ವ ಅಧಿಕಾರಿ ತುಂಬಾ ಅಸಭ್ಯವಾಗಿ, ಒರಟಾಗಿ ವರ್ತಿಸಿದರು. ಹಿಂದೂ ಸರ್ಟಿಫಿಕೇಟ್ ತೋರಿಸಿ, ನಿಮ್ಮ ಜಾತಿ ಯಾವುದು ಅಂತ ಕೇಳಿದರು. ಈವರೆಗೂ ನನ್ನನ್ನು ಈ ಥರ ಯಾರೂ ಕೇಳಿರಲಿಲ್ಲ ಎಂದು ಹೇಳಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ಗೊತ್ತು ನಮಿತಾ ಹಿಂದೂ ಅಂತ. ನಾನು ಮದುವೆ ಆಗಿದ್ದು ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ. ನನ್ನ ಮಗನ ಹೆಸರು ಕೃಷ್ಣ ಎಂದು ಹೇಳಿದ್ದಾರೆ ನಟಿ ನಮಿತಾ. ಹಾಗೆ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ನಾನು ನನ್ನ ಸ್ವಂತ ದೇಶದಲ್ಲಿ ಮತ್ತು ನನ್ನ ಸ್ವಂತ ಸ್ಥಳದಲ್ಲಿ ನಾನು ಹಿಂದೂ ಎಂದು ಸಾಬೀತುಪಡಿಸಬೇಕಿದೆ. ಈ ಬಗ್ಗೆ ನನ್ನನ್ನು ಕೇಳಲಾಯಿತು ಎಂಬುದು ಸಮಸ್ಯೆ ಅಲ್ಲ. ಬದಲಾಗಿ ನನ್ನನ್ನು ಹೇಗೆ ಕೇಳಲಾಯಿತು ಎಂಬುದು ಸಮಸ್ಯೆ. ಅಧಿಕಾರಿಯೊಬ್ಬರು ತುಂಬಾ ಅಸಭ್ಯ ಮತ್ತು ಸೊಕ್ಕಿನಿಂದ ವರ್ತಿಸಿದರು ಎಂದು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ನಮಿತಾ ಬರೆದುಕೊಂಡಿದ್ದಾರೆ. ನವೆಂಬರ್ 2017ರಂದು ತಿರುಪತಿಯಲ್ಲಿ ಉದ್ಯಮಿ ವೀರೇಂದ್ರ ಚೌಧರಿ ಅವರನ್ನು ನಮಿತಾ ವಿವಾಹವಾದರು. ನಮಿತಾ ವೀರೇಂದ್ರ ಚೌಧರಿ ದಂಪತಿ 2022ರ ಆಗಸ್ಟ್ ತಿಂಗಳಲ್ಲಿ ಅವಳಿ ಗಂಡು ಮಕ್ಕಳನ್ನು ಬರಮಾಡಿಕೊಂಡರು. ತಮ್ಮ ಅವಳಿ ಗಂಡು ಮಕ್ಕಳಿಗೆ ಕೃಷ್ಣ ಆದಿತ್ಯ ಮತ್ತು ಕಿಯಾನ್ ರಾಜ್ ಎಂದು ನಮಿತಾ ವೀರೇಂದ್ರ ಚೌಧರಿ ದಂಪತಿ ನಾಮಕರಣ ಮಾಡಿದ್ದಾರೆ. ಕನ್ನಡದಲ್ಲಿ ನೀಲಕಂಠ, ಇಂದ್ರ, ಹೂ, ನಮಿತಾ I love you, ಬೆಂಕಿ, ಬಿರುಗಾಳಿ ಸಿನಿಮಾಗಳಲ್ಲಿ ನಮಿತಾ ನಾಯಕಿಯಾಗಿ ಅಭಿನಯಿಸಿದ್ದಾರೆ.